Audio Jungle.
Praise the Lord. ನನ್ನ ಪ್ರೀತಿಯ ದೇವ್ರ ಮಕ್ಕಳೇ, ಮುಂಜಾನೆ ಸಮಯದಲ್ಲಿ ಪ್ರತಿದಿನ ದೇವರೊಂದಿಗೆ ಬರುವ ವಾಗ್ದಾನವನ್ನು ಎಷ್ಟು ಜನ ನೋಡುವಂತರಾಗಿದ್ರು ಪ್ರಿಯರೇ. ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು ತಿಳಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ರ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ರ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ಮಾತಾಡ್ತಿದ್ದಾರೆ ಪ್ರಿಯರೇ. ನನ್ನ ಪ್ರೀತಿಯ ದೇವ್ರ ಮಕ್ಕಳೇ, ಮುಂಜಾನೆ ಸಮಯದಲ್ಲಿ ಎಷ್ಟು ಜನರು ದೇವರು ನಮ್ಮ ಪ್ರಾರ್ಥನೆ ಕೇಳ್ತಾ ಇಲ್ಲ, ದೇವ್ರು ನಮ್ಮ ವಿಜ್ಞಾಪನೆಗೆ ಕೇಳ್ತಾ ಇಲ್ಲ ಅಂತೇಳಿ ನೀವು ಭಯ ಪಡ್ತಾ ಇದ್ದಾರೆ ಪ್ರಿಯರೇ. ಆದರೆ ನಿಮ್ಗೆ ಶುಭ ವರ್ತಮಾನ ಪ್ರಿಯರೇ. ಮುಂಜಾನೆ ಸಮಯ ದೇವ್ರು ನಮಗೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವ್ರು ಕೊಟ್ಟಿರುವಂತ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸ್ಕೊಳ್ಳೋಣ ಪ್ರಿಯರೇ. ಲೂಕನು ಬರೆದ ಸುವಾರ್ತೆ ಮೊದಲನೇ ಅಧ್ಯಾಯ ಹದಿಮೂರನೇ ವಚನ. ಜಕ್ರಿಯ, ಭಯಪಡಬೇಡ, ನಿನ್ನ ವಿಜ್ಞಾಪನೆ ದೇವರಿಗೆ ಮುಟ್ಟಿತ್ತು. ಹಾಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರಿ, ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಇಲ್ಲಿ ನಮ್ಮ ಜೀವಿತದಲ್ಲಿ ನೋಡ್ಬೇಕಾದ್ರೆ ಪ್ರಿಯರೇ, ನಮ್ಮ ಕಷ್ಟಗಳಿಂದ ಹೋಗ್ಬೇಕಪ್ಪ ಅಂತೇಳಿ ನಾವು ಪ್ರಾರ್ಥನೆ ಮಾಡ್ತಾ ಇರ್ತೀವಿ. ನಮ್ಮ ದುಃಖಗಳಿದೆ ಅಂತೇಳಿ ನಾವು ದೇವರಿಗೆ ಪ್ರಾರ್ಥನೆ ಮಾಡ್ತಾ ಇರ್ತೀವಿ. ಅನೇಕ ದಿವಸ ನಮಗೆ ಕೋರ್ಟ್ ಕೇಸ್ ವಿಷಯದ ಇದೆ ಇದೆಯಪ್ಪ ಅಂತೇಳಿ ನಾವು ದೇವರಿಗೆ ಪ್ರಾರ್ಥನೆ ತಿಳಿಸುವಂತರಾಗಿರ್ತೀವಿ ಪ್ರಿಯರೇ. ಆದ್ರೆ ದೇವರು ನಮ್ಮ ಪ್ರಾರ್ಥನೆ ಕೇಳ್ತಾ ಇಲ್ಲ ಎಂಬುದಾಗಿ ನಾವು ಅನ್ಕೊಳ್ತೇವೆ ಪ್ರಿಯರೇ. ಆದ್ರೆ ದೇವರು ನಮ್ಮ ಪ್ರಾರ್ಥನೆ ಕೇಳುವಂತರಾಗಿದ್ದಾರೆ ಪ್ರಿಯರೇ. ದೇವರಿಗೆ ನಮ್ಮ ಪ್ರಾರ್ಥನೆ ವಿಜ್ಞಾಪನೆಗಳು ಮುಟ್ಟುವಂತದಾಗಿದೆ ಪ್ರಿಯರೇ. ಯಾವಾಗ ಅಂದ್ರೆ ಪ್ರಿಯರೇ, ನಾವು ದೇವರ ಆಜ್ಞೆಗಳನ್ನೆಲ್ಲ ಕೈಕೊಂಡು ಆತನ ನಿಯಮ ನಿಷ್ಠೆಗಳೆಲ್ಲ ಒಂದಾದ್ರೂ ತಪ್ಪಿಲ್ಲದೆ ನಾವು ನಡೆದುಕೊಳ್ಳುವಾಗ, ದೇವರ ದೃಷ್ಟಿಯಲ್ಲಿ ನಾವು ನೀತಿವಂತರಾಗಿ ಜೀವಿಸಿದಾಗ ದೇವರು ನಮ್ಮ ಪ್ರಾರ್ಥನೆ ಕೇಳುವಂತರಾಗಿದ್ದಾರೆ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ನಮ್ಮ ನಿಮ್ಮ ದೇ ನಮ್ಮ ನಿಮ್ಮ ಪ್ರಾರ್ಥನೆ ದೇವ್ರು ಕೇಳ್ಬೇಕಾ ಪ್ರಿಯರೇ? ನಮ್ಮ ನಿಮ್ಮ ಪ್ರಾರ್ಥನೆಗೆ ದೇವ್ರು ಜವಾಬ್ ಕೊಡ್ಬೇಕಾ? ದೇವರು ಸದುತ್ತರ ದಯಪಾಲಿಸ್ಬೇಕಾ ನಮ್ಮ ಪ್ರಾರ್ಥನೆಗೆ? ಅಂದ್ರೆ ನಾವು ಕೇವಲ ಮಾಡುವುದೇನಂದ್ರೆ ಗೊತ್ತಾ ಪ್ರಿಯರೇ, ದೇವರ ದೃಷ್ಟಿಯಲ್ಲಿ ನಾವು ನೀತಿವಂತರಾಗಿದ್ದು ನಾವು ಜೀವಿಸುವಂತರಾಗಿರ್ಬೇಕು ಪ್ರಿಯರೇ. ಹಲ್ಲೆಲೂಯಾ. ಎಷ್ಟು ಅದ್ಭುತ ರೀತಿಯಾಗಿ ದೇವರು ನಮಗೆ ವಾಗ್ದಾನ ಮಾಡ್ತಿದ್ದಾರೆ ಪ್ರಿಯರೇ. ಇಲ್ಲಿ ಜಕ್ರಿಯನಿಗೆ ಅದೇ ರೀತಿಯಾಗಿ ದೇವ ದೇವರು ವಾಗ್ದಾನ ಮಾಡ್ತಿದ್ದಾರೆ ಪ್ರಿಯರೇ. ಜಕ್ರಿಯನೇ, ಭಯ ಪಡಬೇಡ, ನಿನ್ನ ವಿಜ್ಞಾಪನೆ ದೇವರಿಗೆ ಮುಟ್ಟಿತ್ತು. ಹಲ್ಲೆಲೂಯಾ. ಜಕ್ರಿಯನ ಪ್ರಾರ್ಥನೆ, ಜಕ್ರಿಯನ ಒಂದು ವಿಜ್ಞಾಪನೆ ದೇವರಿಗೆ ಮುಟ್ಟಿತ್ತು ಎಂಬುದಾಗಿ ನೋಡ್ತೇವೆ ಪ್ರಿಯರೇ. ಜಕ್ರಿಯ ಮತ್ತು ಅವನ ಹೆಂಡತಿ ಎಲಿಜಬೆತ್ತಳು ಅವರಿಬ್ಬರು ಕರ್ತನ ಎಲ್ಲಾ ಆಜ್ಞೆಗಳೆಲ್ಲ ಆತನ ಆತನ ಎಲ್ಲ ನಿಯಮ ನಿಷ್ಠೆಗಳನ್ನೆಲ್ಲ ತಪ್ಪಿಲ್ಲದೆ ನಡೆದುಕೊಳ್ಳುವುದರಿಂದ, ದೇವರ ದೃಷ್ಟಿಯಲ್ಲಿ ನೀತಿವಂತರಾಗಿ ಜೀವಿಸೋದ್ರಿಂದ ದೇವರವರ ಪ್ರಾರ್ಥನೆ ಕೇಳಿ ಅವರಿಗೆ ಬೇಕಾಗಿರೋದನ್ನೆಲ್ಲ ಒದಗಿಸಿಕೊಟ್ಟಿದ್ದಾರೆ ಎಂಬುದಾಗಿ ನೋಡ್ತೀವಿ ಪ್ರಿಯರೇ. ನಮ್ಮ ನಿಮ್ಮ ಕೋರಿಕೆಗಳು, ನಮ್ಮ ನಿಮ್ಮ ಪ್ರಾರ್ಥನೆ ದೇವರಿಗೆ ಮುಟ್ಟಬೇಕಾ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ನಾವು ದೇವರ ಆಜ್ಞೆಗಳೆಲ್ಲ ಕೈಕೊಂಡು ನಾವು ನಡೆದು ಆತನ ಚಿತ್ತದಲ್ಲಿ, ಆತನ ನೀ ಆತನ ದೃಷ್ಟಿಯಲ್ಲಿ ನಾವು ನೀತಿವಂತರಾಗಿ ಜೀವಿಸುವಾಗ ದೇವರು ನಾವು ಕೇಳಿರುವಂತ ಪ್ರತಿಯೊಂದು ಕೋರಿಕೆಗಳೆಲ್ಲ ದೇವರು ನಮಗೆ ಕೊಡುವಂತರಾಗಿದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ಎಷ್ಟು ಜನರು ದೇವರ ಸಹಾಯಕ್ಕಾಗಿ ನೀವು ದೇವರಿಗೆ ವಿಜ್ಞಾಪನೆಗಳು ತಿಳಿಸ್ತಾ ಇದ್ದೀರಾ? ಎಷ್ಟು ಜನರು ನಿಮಗೆ ಇದ್ದಂತ ಪರಿಸ್ಥಿತಿ ದೇವರು ಬದಲಾಯಿಸಿ ದೇವರು ನಮಗೆ ಆಶೀರ್ವಾದ ಮಾಡ್ಬೇಕಂತೇಳಿ ನೀವು ಎದುರು ನೋಡ್ತಾ ಇದ್ದೀರಾ ಪ್ರಿಯರೇ. ಆದ್ರೆ ದೇವರು ಇಲ್ಲಿ ವಾಗ್ದಾನ ಮಾಡ್ತಾ ಜಕ್ರಿಯನಿಗೆ ದೇವರು ವಾಗ್ದಾನ ಮಾಡಿದ ಮಾಡಿದಂತ ದೇವರು ನಮ್ಮ ನಿಮ್ಮ ಜೀವಿತದಲ್ಲಿ ಸಹ ದೇವರು ವಾಗ್ದಾನ ಮಾಡಿ ಆ ವಾಗ್ದಾನ ನಮ್ಮ ನಿಮ್ಮ ಜೀವಿತದಲ್ಲಿ ಸಹ ದೇವರು ನೆರವೇರಿಸುವಂತ ದೇವರಾಗಿದ್ದಾರೆ ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪರಿಶುದ್ಧನೇ, ಪರಿಶುದ್ಧನೇ ಅಪ್ಪ, ತನ್ನ ಸ್ತೋತ್ರವಾಗ್ಲಿ ಯೇಸಯ್ಯ. ಮುಂಜಾನೆ ಸಮಯ ಎಷ್ಟು ಜನರು ವಾಗ್ದಾನ ಕೇಳ್ತಾರಪ್ಪ, ಈ ವಾಗ್ದಾನ ಅವರ ಜೀವಿತದಲ್ಲಿ ತಂದೆ ನೀವು ನೆರವೇರಿಸುವಂತ ದೇವರು ನೀವಾಗಿರಿ ತಂದೆ. ಎಷ್ಟು ಜನ ಕಷ್ಟದಲ್ಲಿದ್ದು ದೇವರೇ ನಿನ್ಗೆ ಸಹಾಯಕ್ಕಾಗಿ ವಿಜ್ಞಾಪಿಸ್ತಾರೆ ವಿಜ್ಞಾಪಿಸ್ತಾರೆ ತಂದೆ. ಎಷ್ಟು ಜನರು ನೀವಿನ ಕಷ್ಟ, ನಮ್ಮ ದುಃಖ, ನಮ್ಮ ಚಿಂತೆ ದೇವರೇ ಪ್ರಾರ್ಥಿಸ್ತಾರಪ್ಪ ತಂದೆ. ದೇವ್ರು ನೀವು ಹೇಳಿರಿ ತಂದೆ, ನಿಮ್ಮ ಪ್ರಾರ್ಥನೆ ನಿನಗೆ ಮುಟ್ಟಿತ್ತು ಎಂಬುದಾಗಿ ತಂದೆ ನೀವು ವಾಗ್ದಾನ ಮಾಡ್ತೀವಿ ತಂದೆ. ಅವ್ರ ಕಷ್ಟದಿಂದ ಬಿಡುಗಡೆ ಮಾಡ್ರಪ್ಪ, ಅವ್ರ ಸಾಲ ಹಿಂಸೆಯಿಂದ ತೆಗಿರಪ್ಪ, ಅವ್ರಿಗಿದ್ದಂತ ರೋಗದಿಂದ ಬಿಡುಗಡೆ ಮಾಡ್ರಪ್ಪ. ಪ್ರತಿಯೊಂದು ವಿಷಯದಲ್ಲಿ ತಂದಿ ಅವರಿಗೆ ನಿಮ್ಮ ಮುಂದೆ ಅವ್ರ ವಿಜ್ಞಾಪನೆಗಳು ತಿಳಿಸುವಾಗ ತಂದಿ, ಈ ಮುಂಜಾನೆ ಸಮಯದಲ್ಲಿ ವಾಗ್ದಾನ ಮೂಲಕವಾಗಿ ತಂದೆ ಅವ್ರ ಜೀವಿತದಲ್ಲಿ ತಂದಿ ನೀವು ಅದ್ಭುತವನ್ನು ಮಾಡುವಂತ ದೇವರಾಗಿರು ಪ್ರಭಾ. ಅದ್ಭುತನ ಮಾಡ್ರಿ ಅಪ್ಪ ಸ್ವಾಮಿ ತಂದೆ ದೇವರೇ. ಈ ಮುಂಜಾನೆ ಸಮಯದಲ್ಲಿ ಎಷ್ಟು ಜನರು ವಾಗ್ದಾನ ಕೇಳ್ತಾರಪ್ಪ, ಪ್ರತಿಯೊಬ್ಬರ ಜೀವಿತದ ತಂದೆ ಈ ವಾಗ್ದಾನ ಅದ್ಭುತ ರೀತಿ ನೆರವೇರಿಸ್ಬೇಕಂತೇಳಿ ನಜರೇತಿನ ಯೇಸು ಕ್ರಿಸ್ತನಲ್ಲಿ ಪರಿಶುದ್ಧರ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಎಲ್ಲರಿಗೂ ಪ್ರೇಸ್ ಲಾರ್ಡ್.